ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಋಷಿ ಪಂಚಮಿ ವ್ರತವನ್ನು ಆಚರಿಸುತ್ತಾರೆ. ಈ ಹೆಸರೇ ಹೇಳುವಂತೆ ಅಂದು ಋಷಿಗಳನ್ನು ಪೂಜಿಸಲಾಗುತ್ತದೆ. ಈ ವ್ರತವನ್ನು ಐವತ್ತು ವರ್ಷದ ಮೇಲಿನವರು ಮತ್ತು ತಿಂಗಳ ಋತುಚಕ್ರ ನಿಂತಿರುವವರು ಮಾಡಬೇಕು. ಈ ವ್ರತವನ್ನು ಮಾಡುವ ಸ್ತ್ರೀಯರು ಮುತ್ತೈದೆ ಅಥವಾ ಮಡಿ ಹೆಂಗಸರಾಗಿರಬೇಕು. ಈ ವ್ರತವನ್ನು ಮಾಡಬಹುದಾದ ತಾಯಿ ಅಥವಾ ಹೆಂಡತಿಯು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅವರ ಪರವಾಗಿ ಗಂಡಸರು ಈ ವ್ರತವನ್ನು ಮಾಡಬಹುದು. ಈ ದಿನ ಸಪ್ತ ಋಷಿಗಳ ಸ್ಮರಣೆಯನ್ನು ಮಾಡಬೇಕು. ಏಕೆಂದರೆ ಋಷಿಗಳು ತಾವು ತಪಸ್ಸು ಮಾಡಿ ತಮ್ಮ ತಪೋಬಲದಿಂದ ಜನರಿಗೆ ಬಹಳಷ್ಟು ಉಪಕಾರವನ್ನು ಮಾಡಿರುತ್ತಾರೆ ಹಾಗೂ ಜನರಿಗೆ ಒಳ್ಳೆಯ ದಾರಿಯನ್ನು ತೋರಿಸಿರುತ್ತಾರೆ. ಮುಟ್ಟಾದ ಸ್ತ್ರೀಯರು ತಮಗೆ ತಿಳಿದೋ ಅಥವಾ ತಿಳಿಯದೆಯೋ ಮನೆಯ ಕೆಲಸವನ್ನು ಹಾಗೂ ಅಡಿಗೆ ಮನೆಯಲ್ಲಿ ಎಲ್ಲ ಸಾಮಗ್ರಿ ಪಾತ್ರೆಗಳನ್ನು ಮುಟ್ಟಿ ಓಡಾಡುವುದರಿಂದ ಅವರಿಗೆ ಪಾಪವು ತಗಲಿರುತ್ತದೆ. ಆದ್ದರಿಂದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಋಷಿ ಪಂಚಮಿ ವ್ರತವನ್ನು ಅವಶ್ಯವಾಗಿ ಮಾಡಬೇಕು. ಅದರಿಂದ ಪಾಪ ಪರಿಹಾರವಾಗಿ ವೈಕುಂಠ ಲೋಕವು ಪ್ರಾಪ್ತಿಯಾಗುತ್ತದೆ. ಹಾಗೂ ಈ ವ್ರತವನ್ನು ಆಚರಣೆ ಮಾಡುವುದರಿಂದ ಹತ್ತು ಸಾವಿರ ಯಜ್ಞ ಮಾಡಿದ ಫಲವು ಪ್ರಾಪ್ತಿಯಾಗುತ್ತದೆ. ಈ ವ್ರತವನ್ನು ಮಾಡುವುದರಿಂದ ಹೆಣ್ಣು ಮಕ್ಕಳು ಮಾಸಿಕ ಋತು ಇದ್ದಾಗ ಮನೆಯಲ್ಲಿ ತಿಳಿದೋ ತಿಳಿಯದೆಯೋ ಮುಟ್ಟಿದ ಎಲ್ಲ ಸಾಮಗ್ರಿಗಳಾಗಲಿ ಅಥವಾ ಪಾತ್ರೆಗಳಾಗಲಿ ಅವುಗಳನ್ನು ಮುಟ್ಟುವುದರಿಂದ ಆ ಸ್ತ್ರೀಯರ ಮೇಲೆ ಆಗುವ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ವ್ರತ ಮಾಡುವ ವಿಧಾನ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಸ್ತ್ರೀಯರು ಬೆಳಿಗ್ಗೆ ಉತ್ತರಾಣಿ ಕಡ್ಡಿಯಿಂದ ಹಲ್ಲನ್ನು ತಿಕ್ಕಿ ನಂತರ ಸ್ನಾನ ಮಾಡುವಾಗ ತಲೆಯ ಮೇಲೆ ಒಂದು ನೂರ ಎಂಟು ಉತ್ತರಾಣಿ ಕಡ್ಡಿ ಇಟ್ಟುಕೊಂಡು ಸ್ನಾನ ಮಾಡಬೇಕು. ನಂತರ ಪೂಜೆ ಮಾಡುವುದಕ್ಕಿಂತ ಮೊದಲು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಸಿಕ ಮುಟ್ಟಿನ ಸಮಯದಲ್ಲಿ ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ಸ್ಪರ್ಶಗಳಿಂದ ಬರುವ ದೋಷಗಳ ನಿವಾರಣೆಗಾಗಿ ಅರುಂಧತಿ ಸಹಿತ ಸಪ್ತ ಋಷಿಗಳನ್ನು ಪ್ರೀತಿಗೊಳಿಸಲು ಈ ವ್ರತವನ್ನು ಮಾಡುತ್ತಿದ್ದೇನೆ ಎಂದು ಸಂಕಲ್ಪವನ್ನು ಮಾಡಬೇಕು.
ಮಣೆಯ ಮೇಲೆ ಅಕ್ಕಿಯ ಎಂಟು ಗುಡ್ಡೆಗಳನ್ನು ಹಾಕಿ ಅದರ ಮೇಲೆ ಒಂದೊಂದು ಅಡಿಕೆಯನ್ನಿಟ್ಟು ಸಪ್ತ ಋಷಿಗಳನ್ನು ಹಾಗೂ ಅರುಂಧತಿಯರ ಆವಾಹನೆ ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಋಷಿ ಪಂಚಮಿ ದಿನ ಎತ್ತುಗಳ ಸಹಾಯದಿಂದ ಮಾಡಿದ ಯಾವುದೇ ಆಹಾರವನ್ನು ಸ್ವೀಕರಿಸಬಾರದು. ಗೆಡ್ಡೆ ಗೆಣಸುಗಳ ಆಹಾರವನ್ನು ಸ್ವೀಕರಿಸಬೇಕು. ಋಷಿ ಪಂಚಮಿ ಮರುದಿನ ಸಪ್ತ ಋಷಿಗಳು ಹಾಗೂ ಅರುಂಧತಿಯ ವಿಸರ್ಜನೆಯನ್ನು ಮಾಡಬೇಕು. ಹನ್ನೆರಡು ವರ್ಷಗಳ ನಂತರ ಈ ವ್ರತದ ಉದ್ಯಾಪನೆಯನ್ನು ಮಾಡಬೇಕು. ಉದ್ಯಾಪನೆ ಮಾಡಿದ ನಂತರವೂ ಈ ವ್ರತವನ್ನು ಮುಂದುವರೆಸಬಹುದು. ಈ ವ್ರತವನ್ನು ಮಾಡುವುದರಿಂದ ಇಹಪರಗಳಲ್ಲಿ ಮಾಡಿದ ಸರ್ವ ಪಾಪಗಳು ನಾಶವಾಗುತ್ತವೆ. ಋಷಿ ಪಂಚಮಿ ವ್ರತ ಮಾಡಿದ ನಂತರ ಈ ಕಥೆಯನ್ನು ಅವಶ್ಯವಾಗಿ ಕೇಳಬೇಕು. ಋಷಿ ಪಂಚಮಿ ಕಥೆ. ಹಿಂದೆ ಉತ್ತಂಕ ಎಂಬ ಬ್ರಾಹ್ಮಣನು ತನ್ನ ಪತ್ನಿ ಸುಶೀಲೆಯೊಂದಿಗೆ ವಾಸವಾಗಿದ್ದನು. ಅವರ ಜೊತೆಗೆ ಅವರ ವಿಧವೆಯಾದ ಮಗಳು ವಾಸವಿದ್ದಳು. ಒಂದು ದಿನ ರಾತ್ರಿ ಅವಳ ದೇಹವನ್ನು ಇರುವೆಗಳು ಮೆತ್ತಿಕೊಂಡಿದ್ದನ್ನು ನೋಡಿ ಗಾಬರಿಯಾಗಿ ಇದಕ್ಕೆ ಪರಿಹಾರವೇನೆಂದು ಒಬ್ಬ ಋಷಿಯನ್ನು ಕೇಳುತ್ತಾರೆ. ಆಗ ಆ ಋಷಿಗಳು, ನಿಮ್ಮ ಮಗಳು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪದ ಫಲವೇ ಇದಕ್ಕೆ ಕಾರಣ. ಆ ಪಾಪವು ಯಾವುದೆಂದರೆ, ನಿಮ್ಮ ಮಗಳು ಮುಟ್ಟಾದಾಗ ಅಡಿಗೆ ಮನೆಯಲ್ಲಿ ಓಡಾಡಿ ಪಾಪವನ್ನು ಮಾಡಿದ್ದಾಳೆ. ಆ ಪಾಪ ಪರಿಹಾರಕ್ಕಾಗಿ ಋಷಿ ಪಂಚಮಿ ವ್ರತವನ್ನು ಮಾಡಬೇಕೆಂದು ಋಷಿಗಳು ಅವರಿಗೆ ಹೇಳುತ್ತಾರೆ.